ಚಿನ್ನವನ್ನ ಕೂಡ ಕಬ್ಬಿಣದ ಸುತ್ತಿಗೆಯಿಂದ ಹೊಡಿತಾರೆ, ಆದರೆ ಶಬ್ದ ಬರೋದಿಲ್ಲ. ಕಬ್ಬಿಣವನ್ನ ಕೂಡ ಕಬ್ಬಿಣದ ಸುತ್ತಿಗೆಯಿಂದ ಹೊಡಿತಾರೆ, ಆಗ ಶಬ್ದ ಬರುತ್ತೆ. ಇದರ ಬಗ್ಗೆ ಚಿನ್ನ ಒಮ್ಮೆ ಕಬ್ಬಿಣದ ಬಳಿ ಕೇಳುತ್ತಂತೆ, ನನಗೂ ಕೂಡ ಕಬ್ಬಿಣದ ಸುತ್ತಿಗೆಯಿಂದ ಹೊಡಿತಾರೆ, ಆದರೆ ನಾನೇನು ಬೊಬ್ಬೆ ಹಾಕೋದಿಲ್ಲ, ಚೀರಾಟ ಮಾಡೋದಿಲ್ಲ. ಆದರೆ ನಿನಗೆ ಕಬ್ಬಿಣದಿಂದ ಹೊಡೆದಾಗ ಯಾಕೆ ಚೀರಾಟ ಮಾಡ್ತೀಯಾ, ಬೊಬ್ಬೆ ಹಾಕ್ತೀಯಾ ಅಂತ ಚಿನ್ನ ಕಬ್ಬಿಣದ ಬಳಿ ಕೇಳುತ್ತಂತೆ. ಅದಕ್ಕೆ ಕಬ್ಬಿಣ ಒಂದೊಳ್ಳೆ ಉತ್ತರ ಹೇಳುತ್ತೆ, ನಿನಗೆ ಕಬ್ಬಿಣದ ಸುತ್ತಿಗೆಯಿಂದ ಹೊಡಿತಾರೆ, ನಿನಗೆ ನೋವಾಗೋದಿಲ್ಲ, ನೀನು ಬೊಬ್ಬೆ ಹಾಕೋದಿಲ್ಲ, ನಿನಗೆ ಕಬ್ಬಿಣ ಯಾವುದೂ ಅಲ್ಲ, ನಿನ್ನ ಸಂಬಂಧಿಕನೂ ಅಲ್ಲ, ನಿಮ್ಮವರೂ ಅಲ್ಲ. ಆದರೆ ನಾನು ಕಬ್ಬಿಣ, ನನಗೆ ನನ್ನವರೇ ಹೊಡೆದಾಗ ನೋವಾಗುತ್ತೆ. ಜೀವನದಲ್ಲೂ ಕೂಡ ಅಷ್ಟೇ, ಬೇರೆ ಯಾರೋ ಏನು ಹೇಳಿದ್ರೆ ನಮಗೆ ನೋವಾಗೋದಿಲ್ಲ, ನಮ್ಮವರೇ ನಮಗೆ ತೊಂದರೆ ಮಾಡಿದಾಗ ಅದು ದೊಡ್ಡ ಮಟ್ಟದಲ್ಲಿ ನೋವಾಗುತ್ತೆ. ನಮ್ಮವರು ಮಾಡಿದ ನೋವು ಇದೆಯಲ್ಲ, ಅದು ಯಾವತ್ತೂ ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲ.